ನಮಸ್ಕಾರ ಸ್ನೇಹಿತರೆ, ನಾನು ಶಿವಶಂಕರ್. ನಿಮಗೆ ಸ್ವಾಗತ ESW1 ಚಾನೆಲ್ಗೆ. ಇದು ನಮ್ಮ Communication Skill Training ಸೀರೀಸ್ನ Day 2. ನಿನ್ನೆ ನಾವು ಕೇಳುವ ಮತ್ತು ಗಮನಿಸುವ ಕಲೆಯನ್ನ ಕಲಿತ್ವಿ. ಇಂದು ನಾವೆಲ್ಲ Self-Talk Communication, ಅಂದರೆ ನಿನ್ನೊಳಗಿನ ಮಾತುಗಳು ನಿನ್ನ ಆತ್ಮವಿಶ್ವಾಸವನ್ನ ಹೇಗೆ ಬದಲಿಸುತ್ತವೆ ಎನ್ನುವುದನ್ನ ಕಲಿಯೋಣ. ನೀವು ಯಾರಾದ್ರೂ ಗ್ರೇಟ್ ಸ್ಪೀಕರ್ ನೋಡಿದ್ರೆ ಯೋಚಿಸಿದ್ದೀರಾ, ಅವರು ಏಕೆ ಆತ್ಮವಿಶ್ವಾಸದಿಂದ ಮಾತನಾಡುತ್ತಾರೆ? ಅವರ ಸೀಕ್ರೆಟ್ ಸಿಂಪಲ್ ಆಗಿದೆ. ಅವರು ಮೊದಲು ತಮ್ಮೊಳಗೆ ಪಾಸಿಟಿವ್ ಸೆಲ್ಫ್ ಟಾಕ್ ಮಾಡುತ್ತಾರೆ. ನಮ್ಮ ಮೆದುಳಿಗೆ ನಾವು ಯಾವ ರೀತಿಯ ಮಾತು ಹೇಳುತ್ತೇವೋ ಅದೇ ಮಾತು ನಮ್ಮ ದೇಹ, ಧ್ವನಿ ಮತ್ತು ಆತ್ಮವಿಶ್ವಾಸದಲ್ಲಿ ಕಾಣಿಸುತ್ತದೆ. ಉದಾಹರಣೆಗಾಗಿ, ನೀನು ಮಿರರ್ ಮುಂದೆ ನಿಂತು ಹೇಳಿದ್ರೆ, "ನನಗೆ ಆಗಲ್ಲ, ನಾನು ತಪ್ಪಾಗಿ ಮಾತನಾಡುತ್ತೇನೆ" ಅಂದರೆ ನಿನ್ನ ಮೆದುಳು ಅದನ್ನ ನಿಜ ಅಂತ ನಂಬುತ್ತೆ. ಆದರೆ ನೀನು ಹೇಳಿದರೆ, "ನಾನು ದಿನದಿಂದ ದಿನಕ್ಕೆ ಚೆನ್ನಾಗಿ ಮಾತನಾಡುತ್ತಾ ಇದ್ದೇನೆ", ನಿನ್ನ ಮೆದುಳು ಅದಕ್ಕೆ ಪ್ರಿಪೇರ್ ಆಗುತ್ತದೆ. ಹೀಗಾಗಿ Self-Talk ಎಂದರೆ ನಿನ್ನ ಮೈಂಡ್ಗೆ ಪಾಸಿಟಿವ್ ಪ್ರೋಗ್ರಾಮಿಂಗ್ ಮಾಡುವುದು. ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಅವನಿಗೆ ಸ್ಟೇಜ್ ಮುಂದೆ ಮಾತನಾಡೋ ಭಯ. ಪ್ರತಿ ಸಲ ನನಗೆ ಆಗಲ್ಲ ಅಂತ ಯೋಚಿಸುತ್ತಾನೆ. ಆದ್ರೆ ಒಂದು ದಿನ ಅವನು ನಿಂತು ಹೇಳಿದ, "ನನಗೆ ಆಗುತ್ತೆ, ನಾನು ಪ್ರಾಕ್ಟೀಸ್ ಮಾಡ್ತಿದ್ದೇನೆ, ನಾನು ಬದಲಾವಣೆಯಲ್ಲಿದ್ದೇನೆ." ಕೆಲ ದಿನಗಳ ನಂತರ ಅವನು ಕಾನ್ಫಿಡೆಂಟ್ ಆಗಿ ಮಾತನಾಡಿದ. ಅವನ ಮಾತು ಬದಲಾಗಿತ್ತು, ಏಕೆಂದರೆ ಅವನ ಸೆಲ್ಫ್ ಟಾಕ್ ಬದಲಾಗಿತ್ತು. ಒಬ್ಬ ವ್ಯಕ್ತಿ ಇಂಟರ್ವ್ಯೂಗೆ ಹೋಗ್ತಾನೆ. ಅವನೊಳಗೆ ನಡೀತಾ ಇರುವ ಎರಡು ಧ್ವನಿಗಳು, ನನಗೆ ಆಗುತ್ತದೆಯಾ ವರ್ಸಸ್ ನನಗೆ ಖಂಡಿತ ಆಗುತ್ತದೆ. ಯಾವ ಧ್ವನಿಯನ್ನ ಅವನು ಅಕ್ಸೆಪ್ಟ್ ಮಾಡುತ್ತಾನೋ ಅದೇ ಅವನ ಫ್ಯೂಚರ್ ಡಿಸೈಡ್ ಮಾಡುತ್ತದೆ. ಹೀಗಾಗಿ self-talk is equal to mindset, energy, expression. Task 1: mirror practice, 2 minutes daily. Glass ಮುಂದೆ ನಿಂತು ನಗುಮುಖದಿಂದ ಹೇಳಿ.
ನಾನು ಆತ್ಮವಿಶ್ವಾಸಿ. ನಾನು ಸ್ಪಷ್ಟವಾಗಿ ಮಾತನಾಡುತ್ತೇನೆ. ನನ್ನ ಮಾತು ದಿನದಿಂದ ದಿನಕ್ಕೆ ಸುಧಾರಿಸುತ್ತಿದೆ. ನಾನು ಮುಜುಗರಪಡುವುದಿಲ್ಲ. ಯಾವಾಗಲಾದರೂ ನೀನು negative ಯೋಚನೆ ಬಂದರೆ ತಕ್ಷಣ ಪಾಸಿಟಿವ್ ಮಾತಿನಿಂದ ಅದನ್ನು ಬದಲಿಸು. ಉದಾಹರಣೆಗೆ, ನನಗೆ ಇಂಗ್ಲಿಷ್ ಬರೋದಿಲ್ಲ. ನಾನು ಪ್ರತಿದಿನ ಇಂಗ್ಲಿಷ್ ಕಲಿಯುತ್ತಿದ್ದೇನೆ. ನಿನ್ನ ವಾಯ್ಸ್ ರೆಕಾರ್ಡರ್ನಲ್ಲಿ ನಿನ್ನ self-talk positive lines record ಮಾಡಿ ಕೇಳು.